Mangaluru Karkala ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತು ಹಾದು ಹೋಗುವ ಎಡಪದವು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸ್ವಾಮಿ ವಿವೇಕಾನಂದ ಪದವಿ ಪೂರ್ವ ಕಾಲೇಜ್ ಬಳಿ ಹೆದ್ದಾರಿ ವಿಸ್ತರಣೆ ವೇಳೆ ಅಂಡರ್ ಪಾಸ್ ನಿರ್ಮಿಸಬೇಕು ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಜನವರಿ ಇಪ್ಪತ್ತೊಂಬತ್ತರಂದು ಎಡಪದವು ಪಂಚಾಯತ್ ಮಾಜಿ ಅಧ್ಯಕ್ಷೆ ಮಾಲತಿ ಗೌಡ ಅವರ ನೇತೃತ್ವದಲ್ಲಿ ಸ್ತ್ರೀಶಕ್ತಿ ಗುಂಪುಗಳ ಸದಸ್ಯರು ಮತ್ತು ಗ್ರಾಮಸ್ಥರು ದಿಢೀರ್ ಪ್ರತಿಭಟನೆ ನಡೆಸಿ ಅಂಡರ್ ಪಾಸ್ ನಿರ್ಮಾಣಕ್ಕೆ ಆಗ್ರಹಿಸಿದರು. ಅಂದು ಸ್ಥಳಕ್ಕೆ ಭೇಟಿ ನೀಡಿದ್ದ Mangaluru ಉತ್ತರ ಶಾಸಕ ಡಾಕ್ಟರ್ ವೈ ಭರತ್ ಶೆಟ್ಟಿಯವರು ಸ್ಥಳೀಯರು ಮತ್ತು ಹೆದ್ದಾರಿ ಅಧಿಕಾರಿಗಳ ಜೊತೆ ಮಾತುಕತೆ ನಡೆಸಿ ಅಂಡರ್ ಪಾಸ್ ನಿರ್ಮಾಣ ಮಾಡುವಂತೆ ಸಲಹೆ ನೀಡಿದ್ದರು. ಎಡಪದವು ಕಾಲೇಜು ಬಳಿ ಮಂಜನಕಟ್ಟೆ ಕಡೆಗೆ ಹೋಗುವ ವಾಹನಗಳಿಗೆ ಮತ್ತು ಹೆದ್ದಾರಿ ದಾಟಲು ಕಾಲೇಜು ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಮತ್ತು ಪಾಡ್ಯಾರ್ ಪ್ರದೇಶಕ್ಕೆ ತೆರಳುವವರಿಗೆ ಭಾರೀ ಸಮಸ್ಯೆ ಎದುರಾಗುತ್ತಿತ್ತು. ಸಹಕಾರಿ ಸಂಘ, ಕಾಲೇಜು ಮತ್ತು ಪಾಡ್ಯಾರ್ ಹಾಗೂ ಮುಚ್ಚೂರಿಗೆ ಪ್ರಮುಖ ಸಂಪರ್ಕ ರಸ್ತೆ ಇರುವ ಇಲ್ಲಿ ಅಂಡರ್ ಪಾಸ್ ನಿರ್ಮಿಸುವ ಅಗತ್ಯತೆ ಇದ್ದು, ಹೆದ್ದಾರಿ ಇಲಾಖೆ ಹೆದ್ದಾರಿ ನಿರ್ಮಾಣ ಕಾಮಗಾರಿ ನಡೆಸ್ತಾ ಇದೆ. ಅಂಡರ್ ಪಾಸ್ ನಿರ್ಮಾಣ ಮಾಡುವ ಯಾವುದೇ ಕಾಮಗಾರಿಗೆ ಮುಂದಾಗಿಲ್ಲ. ಈ ಬಗ್ಗೆ ಸ್ಥಳೀಯರಲ್ಲಿ ಅಂಡರ್ ಪಾಸ್ ನಿರ್ಮಾಣದ ಬಗ್ಗೆ ಅನುಮಾನ ವ್ಯಕ್ತವಾಗಿದೆ. ಸ್ವಾಮಿ ವಿವೇಕಾನಂದ ಕಾಲೇಜಿನಲ್ಲಿ ಸರಿಸುಮಾರು ಐನೂರು ವಿದ್ಯಾರ್ಥಿಗಳಿದ್ದು, ಬಹುತೇಕ ವಿದ್ಯಾರ್ಥಿಗಳು ಇಲ್ಲಿ ಹೆದ್ದಾರಿ ದಾಟಿಯೇ ಶಾಲೆಗೆ ಹೋಗಬೇಕಾಗಿದೆ. ಹೆದ್ದಾರಿ ಕಾಮಗಾರಿ ಪೂರ್ಣಗೊಂಡ ಬಳಿಕ ಹೆದ್ದಾರಿಯಲ್ಲಿ ವಾಹನಗಳು ಭಾರೀ ವೇಗದಲ್ಲಿ ಸಂಚರಿಸುವಾಗ ವಿದ್ಯಾರ್ಥಿಗಳಿಗೆ ಹೆದ್ದಾರಿ ದಾಟಲು ಸಮಸ್ಯೆಯಾಗಲಿದೆ. ಅಲ್ಲದೆ ಈ ಕಾಲೇಜು ಚುನಾವಣೆ ವೇಳೆ ಮತದಾನ ಕೇಂದ್ರವಾಗಿದ್ದು, ಮತದಾನಕ್ಕೆ ಇಲ್ಲಿಗೆ ಬರುವ ಮತದಾರರಿಗೆ ಕೂಡ ಸಮಸ್ಯೆಯಾಗಲಿದೆ. ಇಲ್ಲಿಂದ ಐನೂರು ಮೀಟರ್ ದೂರದಲ್ಲಿ ಇನ್ನೊಂದು ಅನುದಾನಿತ ಪ್ರಾಥಮಿಕ ಶಾಲೆ ಇದ್ದು, ಇಲ್ಲಿಯೂ ಪುಟ್ಟ ಮಕ್ಕಳಿಗೆ ಹೆದ್ದಾರಿ ದಾಟಲು ಕಷ್ಟವಾಗಲಿದೆ. ಆದ್ದರಿಂದ ಇಲ್ಲಿ ಫುಟ್ ಬ್ರಿಡ್ಜ್ ನಿರ್ಮಾಣ ಮಾಡುವಂತೆ ಮಕ್ಕಳ ಪೋಷಕರು ಒತ್ತಾಯಿಸಿದ್ದಾರೆ. ನಮ್ಮ ಕಾಲೇಜ್ ಬಳಿ ಅಂಡರ್ ಪಾಸ್ ನಿರ್ಮಾಣ ಮಾಡಬೇಕು, ಇಲ್ಲವಾದ್ರೆ ವಿದ್ಯಾರ್ಥಿಗಳಿಗೆ ತೊಂದರೆಯಾಗಲಿದೆ. ಇಲ್ಲಿ ಅಂಡರ್ ಪಾಸ್ ನಿರ್ಮಾಣ ಮಾಡದಿದ್ದಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಕಾಲೇಜು ವಿದ್ಯಾರ್ಥಿ ನಾಯಕ ಶೋಭಿತ್ ಹೇಳಿದ್ದಾರೆ.
ಮೂಡಬಿದ್ರೆಗೆ ಹೋಗುವ ನ್ಯಾಷನಲ್ Highway ನಡುವೆ ಇರುವ ಸ್ವಾಮಿ ವಿವೇಕಾನಂದ ಕಾಲೇಜು ಎಡಪದವಿನಿಂದ ಮಂಜನಕಟ್ಟೆಗೆ ಹೋಗುವಾಗ ಅದೇ ನಮಗೆ ಶಾಲೆಯಿಂದ ಕ್ರಾಸಿಂಗ್ ಮಾಡಲಿಕ್ಕೆ ಒಂದು ಅಂಡರ್ ಪಾಸ್ ಕೊಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಇಲ್ಲದಿದ್ದರೆ ಇದ್ದಲ್ಲಿ ವಿದ್ಯಾರ್ಥಿಗಳೆಲ್ಲರೂ ಸೇರಿ ಪ್ರತಿಭಟನೆ ಮಾಡುತ್ತೇವೆ.
ಕಾಲೇಜು ಬಳಿ ಅಂಡರ್ ಪಾಸ್ ನಿರ್ಮಿಸುವಂತೆ ಸಂಸದರು ಮತ್ತು ಶಾಸಕರು ಹೆದ್ದಾರಿ ಇಲಾಖೆಯ ಅಧಿಕಾರಿಗಳಿಗೆ ಸೂಚಿಸಿದಂತೆ ಅಂಡರ್ ಪಾಸ್ನ ಪ್ಲಾನ್ ತಯಾರಿಸಿದ್ದೇವೆ. ಅಂಡರ್ ಪಾಸ್ ನಿರ್ಮಾಣ ಮಾಡುತ್ತೇವೆ ಎಂದು ಅಧಿಕಾರಿಗಳು ಹೇಳಿದ್ದಾರೆ. ಆದರೆ ಇಲ್ಲಿ ನಡೆಯುವ ಕಾಮಗಾರಿ ನೋಡಿದರೆ ಅಂಡರ್ ಪಾಸ್ ನಿರ್ಮಾಣ ಮಾಡುತ್ತಾರೆ ಅನ್ನೋದು ಅನುಮಾನ ಹುಟ್ಟಿಸಿದೆ. ಗ್ರಾಮಸಭೆಯಲ್ಲಿಯೇ ನಾವು ಈ ಬಗ್ಗೆ ನಿರ್ಣಯ ಅಂಗೀಕರಿಸಿ ಸಂಬಂಧಪಟ್ಟವರಿಗೆ ಕಳುಹಿಸಿದ್ದೇವೆ. ಗ್ರಾಮಸ್ಥರಿಗೆ ನಾವು ಭರವಸೆ ನೀಡಿದ್ದೇವೆ. ಆದ್ದರಿಂದ ಇಲ್ಲಿ ಅಂಡರ್ ಪಾಸ್ ಶೀಘ್ರ ಆರಂಭಿಸಬೇಕು ಎನ್ನುತ್ತಾರೆ ಎಡಪದವು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಗಂಗಾಧರ್ ಮತ್ತು ಸದಸ್ಯ ಕುಶಾಲ್ ಕುಮಾರ್.
ತುರ್ತಾಗಿ ಇದು ಅಂಡರ್ ಪಾಸ್ ಇಲ್ಲಿ ಅಗತ್ಯ ಉಂಟು. ಎಲ್ಲ ಗ್ರಾಮಸ್ಥರ ಬೇಡಿಕೆ. ಹಾಗೂ ಪಾಡ್ಯರಿಂದ ಪಾ ಎಡಪದವಿನಿಂದ ಪಾಡ್ಯರಿಗೆ ಹೋಗಬೇಕಿದ್ರೆ ಅಲ್ಲಿನ ಒಂದು ನೂರು ನೂರೈವತ್ತು ಮನೆ ಇದೆ. ಅಲ್ಲಿನ ಗ್ರಾಮಸ್ಥರಿಗೆ ಕೂಡ ಹಿರಿಯರಿಗೆ ಹಿರಿಯರಿದ್ದಾರೆ, ಅಂಗವಿಕಲ ವಿಕಲಚೇತನರಿದ್ದಾರೆ, ಅವರಿಗೆಲ್ಲರಿಗೂ ಅವರಿಗೆ ಕೂಡ ಒಂದು ಅನುಕೂಲ ಆಗ್ತದೆ. ಈ ಈ ಕೂಡ ಇದರ ಬಗ್ಗೆ ಪ್ರೊಜೆಕ್ಟ್ ನಮ್ಮ ಯೋಜನಾಧಿಕಾರಿಯವರು ಕೂಡಲೇ ಎಚ್ಚೆತ್ತು ಇದನ್ನು ತುರ್ತಾಗಿ ಕಾರ್ಯಕ್ರಮವನ್ನು ಮಾಡಿಕೊಡಬೇಕು. ಶಾಸಕರಿಗೆ, ಸಂಸದರಿಗೆ ಮತ್ತು ಪಿ ಡಿ ಅವರಿಗೆ ಮನವಿ ಕೊಟ್ಟಿದ್ದೇನೆ. ಅಲ್ಲಿ ಕೂಡ ನಮ್ಮ ಅಲ್ಲಿ ಬಂಡಸಾಲೆಯಿಂದ ಅಲ್ಲಿ ನಲ್ಲೆ ಆ ಕಡೆಗೆ ಹೋಗುವ ಸಣ್ಣ ಮಕ್ಕಳು ಒಂದರಿಂದ ಏಳನೇ ತರಗತಿ ಅಲ್ಲಿ ಇರುವುದು, ಅಲ್ಲಿಗೆ ಅವರಿಗೆ ಕೂಡ ಒಂದು ಫುಟ್ ಓವರ್ ಬ್ರಿಡ್ಜನ್ನು ಅಲ್ಲಿ ಒಂದು ವ್ಯವಸ್ಥೆ ಮಾಡಿಕೊಡಬೇಕು.
ಶೀಘ್ರವೇ ಅಂಡರ್ ಪಾಸ್ ನಿರ್ಮಿಸಬೇಕು ಎಂದು ಮುಖಂಡರಾದ ಪ್ರಸಾದ್ ಕುಮಾರ್ ಎಡಪದವು ಮತ್ತು ವೆಂಕಟೇಶ್ ಭಟ್ ಕೂಡ ಆಗ್ರಹಿಸಿದ್ದಾರೆ.
ವಾಹನ ಹೋಗ ಹೋಗಲು ಕೂಡ ವ್ಯವಸ್ಥಿತವಾಗಿ ಆಚೆ ಈಚೆ ಹೋಗಲು ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ ಎಂಬ ಭರವಸೆಯನ್ನು ನಾವು ಕೂಡ ಹೇಳಿದಂಥ ಅಧಿಕಾರಿಗಳು ಅದೇ ಹೇಳಿದಂಥ ವಿಚಾರವನ್ನು ಜನರ ಮುಂದೆ ಇಟ್ಟಿದ್ದೇವೆ. ಹಾಗಾಗಿ ಇದು ಖಂಡಿತವಾಗಿ ಆಗಲೇಬೇಕು, ಇಲ್ಲದ್ರೆ ದೊಡ್ಡ ಸಮಸ್ಯೆ ಆಗುವಂಥ ವಿಚಾರ. ಕಾಲೇಜು ಕೂಡ ಇದೆ, ಅದೇ ರೀತಿ ಆಚೆ ಈಚೆ ಪೇಟೆಗಿಂದ ಆಚೆ ಈಚೆ ಹೋಗುವವರಿಗೆ ಕೂಡ ಈ ಈ ಕಡೆಯ ನಾಗರಿಕರಿಗೆ ಕೂಡ ತುಂಬ ಸಮಸ್ಯೆ ಆಗುತ್ತೆ. ಹಾಗಾಗಿ ಖಂಡಿತವಾಗಿ ಇದು ಆಗಲೇಬೇಕೆಂಬ ಆಗ್ರಹ.